ಎಲ್ರಿಗೂ ನಮಸ್ಕಾರ, ನಾನು Soumya. Welcome to my YouTube channel. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಾನು ಸೀರೆ ಪರ್ಚೇಸ್ ಮಾಡೋಣ ಅಂದ್ಬಿಟ್ಟು ಚಿಕ್ಕಪೇಟೆಗೆ ಹೋದೆ. ಚಿಕ್ಕಪೇಟೆಯಲ್ಲಿ ಎಲ್ಲಿ ನೋಡಿದ್ರು ಜನ, ಅಷ್ಟು ಜನ ಇದ್ರು. ನಾನು ಫಸ್ಟ್ ಹೋಗಿದ್ದು ಸುದರ್ಶನ. ಚಿಕ್ಕಪೇಟೆಗೆ ಹೋದೆ. ನಾನು ಫಸ್ಟ್ ಸುದರ್ಶನ ಹೋದೆ. ಸುದರ್ಶನದಲ್ಲಿ ತುಂಬ ಕಲೆಕ್ಷನ್ ಇತ್ತು ಆ್ಯಂಡ್ ತುಂಬ ರಶ್ ಇತ್ತು. ಆ್ಯಕ್ಚುಲಿ ಆಷಾಢದಲ್ಲೇ ಅಷ್ಟು ರಶ್ ಇತ್ತು. ಹಬ್ಬ ಇನ್ನೂ ಇಪ್ಪತ್ತು ದಿನ ಟೈಮ್ ಇತ್ತು, ಆದರೂ ಕೂಡ ಅಷ್ಟು ರಶ್ಶು, ಅಷ್ಟು ಜನ ಇದ್ದರು. ಸೊ ನಾನು ಅದಾದಮೇಲೆ ಭೈರಪ್ಪ ಆ್ಯಂಡ್ ಸನ್ಸ್ಗೆ ಹೋದೆ. ಅಲ್ಲಿ ನನಗದು ಕಲೆಕ್ಷನ್ ಇಷ್ಟ ಆಗಲಿಲ್ಲ. ಇದು ಪೋತೀಸು. ಪೋತೀಸಿಗೆ ಬಂದೆ. ಪೋತೀಸಲ್ಲಿ ಕೂಡ ತುಂಬ ವೆರೈಟಿಯ ಸೀರೆ ಇದ್ದು, ಒಂದಕ್ಕಿಂತ ಒಂದು ಚೆನ್ನಾಗಿದ್ದು ಮತ್ತು ರೇಟು ಕೂಡ ರೀಸನಬಲ್ ಆಗಿತ್ತು. ಸೊ ಅದಾದಮೇಲೆ ನಾನು ಸುದರ್ಶನಲ್ಲಿ ಫೈನಲಾಗಿ ತೊಗೊಂಡೆ ಸೀರೆನ. ಅದನ್ನು ನಾನು ಹಬ್ಬದ ದಿನ ನಾನು ದೇವ್ರಿಗೆ ಉಡಿಸ್ದಾಗ ನಾನು ತೋರಿಸ್ತೀನಿ. ಇವಾಗ ನಾನು ಇಲ್ಲಿ ಓಪನ್ ಮಾಡಲಿಲ್ಲ. ಸೀರೆ ಪರ್ಚೇಸ್ ಅಂತೂ ಒಂದು ದಿನ ಫುಲ್ ಅದೇ ಆಗೋಯಿತು. ಯಾಕೆಂದರೆ ಅಷ್ಟು ರಶ್ ಇತ್ತು ಮತ್ತು ಯಾವ ಸೀರೆ ತೊಗೋಬೇಕು ಅಂತ ತುಂಬ ಕನ್ಫ್ಯೂಷನ್ ಆಗುತ್ತೆ ಅಂಗಡಿಗಳಿಗೆ ಹೋದರೆ. ಅದಾದಮೇಲೆ ನೆಕ್ಸ್ಟ್ ಇರೋದು ಮಾರ್ಕೆಟಲ್ಲಿ ಹಣ್ಣು ಹೂವು ಥರ ಅಂಥದ್ದು. ಸೊ ಹಾಗಾಗಿ ನಾವು ಹೋಗಿದ್ದು ಶುಕ್ರವಾರ ಹಬ್ಬ ಇತ್ತು, ಸೋಮವಾರ ನಾವು ಹೋದ್ವಿ. ನೋಡೋಣ ಏನು ರೇಟೆಲ್ಲ ಹೇಗಿರುತ್ತೆ ಅಂತ. ಕೆ ಆರ್ ಮಾರ್ಕೆಟ್ ಅಂತೂ ಫುಲ್ ಜನಗಳಿಂದ ತುಂಬೋಗಿತ್ತು, ಅಷ್ಟು ರಶ್ಶು, ಪ್ರತಿಯೊಂದು ಕೂಡ ರೇಟ್ ಇತ್ತು. ಅದಾದಮೇಲೆ
ಹೇಳಿ ಮಲ್ಲಿಗೆ ಹಾರ ಚಿಕ್ಕದು ಅಲ್ಲಿ ಆ ಕಡೆ ಇದೆ, ಅದು ಅದು ಅಲ್ಲಿ ನೋಡಿ, ಅಲ್ಲಿ ಅದು. ನೋಡಿದ್ರಾ? ಇವತ್ತೇ ನೂರೈವತ್ತರ, ಅವತ್ತು ಜಾಸ್ತಿ ಇರುತ್ತೆ.
ಹೇಳ್ತಾರೆ ಅದು.
ಹಾ.
ಇಲ್ಲ ಇಲ್ಲ ಇಲ್ಲ, ಬಂದ ಬಂದ ಕೇಳು.
ಹೂವಿನ ಹಾರ ಕೂಡ ರೇಟ್ ಕಡಿಮೆ ಇತ್ತು, ನೂರೈವತ್ತು ರೂಪಾಯಿ ಇತ್ತು ಮಲ್ಲಿಗೆ ಹಾರ. ಬಟ್ ನಾನು ಹೂವಿನ ಹಾರ ಎಲ್ಲ ತೊಗೊಳಕ್ಕೆ ಹೋಗಲಿಲ್ಲ, ಯಾಕೆಂದರೆ ನಾಲ್ಕೈದು ದಿನ ಫ್ರಿಜ್ಜಲ್ಲಿ ಇಟ್ಟರೆ ಅದು ಸ್ವಲ್ಪ ಬಾಡೋದಂಗೆ ಆಗುತ್ತೆ ಅಂದ್ಬಿಟ್ಟು ಹಬ್ಬದ ದಿನವೇ ಹೂವು ತೊಗೊಳ್ಳೋಣ ಅಂದ್ಬಿಟ್ಟು ನಾನು ಹೂವು ತೊಗೊಳ್ಳಿಲ್ಲ. ತರಕಾರಿ ಹಣ್ಣು ಅಷ್ಟೇ ತೊಗೊಂಡ್ಬಿಟ್ಟು ಬಂದ್ವಿ. ರೇಟ್ ಮಾತ್ರ ಪರವಾಗಿಲ್ಲ, ರೀಸನಬಲ್ ಆಗಿತ್ತು. ಆದರೆ ಹಬ್ಬದ ಹಿಂದಿನ ದಿನ ಅಂತೂ ತುಂಬ ರಶ್ ಆಗುತ್ತೆ ಮತ್ತು ತುಂಬ ರೇಟ್ ಆಗುತ್ತೆ. ಲಕ್ಷ್ಮೀ ಪೂಜೆ ದಿನ ದೇವ್ರ ಮುಂದೆ ಇಡೋದಕ್ಕೋಸ್ಕರ ಅಲಂಕಾರಿಕವಾಗಿ ಇಡೋದಕ್ಕೆ ನಾನಿಲ್ಲಿ ಗೋಧಿ ಹುಲ್ಲನ್ನ ಬೆಳೆಸೋಣ ಅಂದ್ಬಿಟ್ಟು ಹದಿನೈದು ದಿನ ಮುಂಚೆನೇ ನಾ ಇದನ್ನು ಹಾಕಬೇಕಾಗುತ್ತೆ. ಇಲ್ಲಿ ನಾನು ಒಂದಿನ ಮುಂಚೆ ಮೊಳಕೆ ಕಟ್ಟಿಟ್ಟಿರುವಂಥ ಗೋಧಿನ ಮಣ್ಣಿಗೆ ಹಾಕ್ತಾಯಿದ್ದೀನಿ. ನಮಗೆ ಯಾವ್ಯಾವ ಥರ ಡೆಕೋರೇಷನ್ ಬೇಕು, ಯಾವ ಶೇಪಲ್ಲಿ ಬೇಕು ಅದನ್ನು ಕೂಡ ನಾನು ಇಲ್ಲಿ ಮಾಡ್ತಾಯಿದ್ದೀನಿ. ನಾನಿಲ್ಲಿ ದೀಪ ಇಡೋದಕ್ಕೋಸ್ಕರ ಎರಡು ಪ್ಲೇಟಲ್ಲಿ ಇಟ್ಟಿದ್ದೀನಿ. ಆ ಸೆಂಟ್ರಿಗೆ ಜಾಗ ಬಿಟ್ಟಿರೋದು ಅಲ್ಲಿ ದೀಪ ಬರುತ್ತೆ. ಸೊ ಹಾಗಾಗಿ ನಾನು ಅಲ್ಲಿ ಜಾಗ ಬಿಟ್ಟೆ.
ಅದಾದಮೇಲೆ ಸಣ್ಣ ಸಣ್ಣ ಕಂಟುಗಳಲ್ಲಿ ನಾನು ಹಾಕಿ ಇಟ್ಟಿದ್ದೀನಿ. ಅದು ಹದಿನೈದು ದಿನ ಆಗುತ್ತೆ ಮೊಳಕೆ ಬರೋದಕ್ಕೆ. ಬಂದಾಗಂತೂ ತುಂಬ ಫ್ರೆಶ್ಶಾಗಿ ಕಾಣುತ್ತೆ, ತುಂಬ ಚೆನ್ನಾಗಿ ಕಾಣುತ್ತೆ. ನಿಮಗೆ ಯಾವುದೇ ಡೆಕೋರೇಟಿವ್ ಆಗಿ ಅಗತ್ಯನೇ ಇರಲ್ಲ, ಅಷ್ಟು ಚೆನ್ನಾಗಿ ಕಾಣಿಸುತ್ತೆ. ಅದಾದಮೇಲೆ ಮನೆ ಕ್ಲೀನಿಂಗ್ ಅಂತ ಸ್ಟಾರ್ಟ್ ಆಯಿತು. ನಾನು ಹಬ್ಬಕ್ಕೋಸ್ಕರನೇ ಮನೆ ಕ್ಲೀನಿಂಗ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಇಲ್ಲಿ ನನಗೆ ಡಸ್ಟ್ ಅಲರ್ಜಿ ಅಂದ್ಕೊಂಡು ಮಾಸ್ಕ್ ಹಾಕ್ಕೊಂಡು ನಾನು ಡಸ್ಟ್ ಕ್ಲೀನ್ ಮಾಡ್ತಾಯಿದ್ದೆ. ಮನೆ ಕ್ಲೀನಿಂಗ್ ಅಂದರೆ ಗೊತ್ತಲ್ಲ ಎಷ್ಟು ಕಷ್ಟ ಆಗುತ್ತೆ ಅಂತ. ಅಂದರೆ ಕ್ಲೀನ್ ಆದಮೇಲೆ ಎಷ್ಟು ಚೆನ್ನಾಗಿ ಕಾಣುತ್ತೆ ಮನೆ, ಆದರೆ ಕ್ಲೀನಿಂಗ್ ಮುಂಚೆ ಇಷ್ಟೊಂದು ಧೂಳಿತ್ತ ನಮ್ಮ ಮನೇಲಿ ಇಷ್ಟು ದಿನ ಅಂತ ಅನಿಸ್ಬಿಡುತ್ತೆ. ಅದು ಎಲ್ಲಿರುತ್ತೋ ಕಸ ಗೊತ್ತಿಲ್ಲ, ಬಟ್ ಅಷ್ಟು ಗಲೀಜಿರುತ್ತೆ ಮನೆಗಳಲ್ಲಿ. ಸೊ ಆಗೋ ಹೀಗೋ ಮನೆ ಕ್ಲೀನಿಂಗ್ ಕೂಡ ಆಗೋಯಿತು ಫೈನಲಾಗಿ. ಅದಾದಮೇಲೆ ನಾನು ಕಜ್ಜಾಯ ಮಾಡೋಣ ಅಂದ್ಕೊಂಡು ಪಾಕ ತಂದು ತೆಗೆದಿಡ್ತಾ ಇದ್ದೀನಿ. ಪಾಕ ತೆಗೆದಿಡೋದಕ್ಕೆ ಕರೆಕ್ಟ್ ಮೆಷರ್ಮೆಂಟಲ್ಲಿ ನಾನು ಫಸ್ಟ್ ಟೈಮ್ ಯಾರದೇ ಸಪೋರ್ಟ್ ಇಲ್ದೇ ನಾನು ಮಾಡಿದ್ದು ಕಜ್ಜಾಯ ಅಂತ ತುಂಬ ಚೆನ್ನಾಗಿ ಬಂತು. ಇಲ್ಲಿ ನಾನು ಒಂದು ವಾರ ಮುಂಚೆನೇ ನಾನು ಕಜ್ಜಾಯದ ಪಾಕ ತೆಗೆದಿಟ್ಟು ಫ್ರಿಜ್ಜಿಗೆ ಇಟ್ಬಿಟ್ಟಿದ್ದೆ. ಹಬ್ಬದ ದಿನ ಮಾಡೋಣ, ಲಕ್ಷ್ಮೀ ಪೂಜೆಗೆ ದೇವ್ರ ಮುಂದೆ ಇಡೋದಕ್ಕೆ ಮತ್ತು ಬಂದವ್ರಿಗೆ ಕೊಡೋದಕ್ಕೆ ಅಂತ. ಸೊ ಹಾಗಾಗಿ ಇಲ್ಲಿ ಕಜ್ಜಾಯದ ಹಿಟ್ಟನ್ನು ಮಾಡ್ತಾಯಿದ್ದೀನಿ. ಆ ಪೌಡ್ರನ್ನ ಒಬ್ಬರು ಹಾಕ್ಕೊಡ್ತಾಯಿದ್ರೆ ಅದನ್ನು ತಿರ್ಗೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಬಟ್ ನಾನಿಲ್ಲಿ ಒಬ್ಬಳೇ ಇದ್ದಿದ್ದರಿಂದ ನಾನೇ ಎರಡೂ ಕೆಲಸನೂ ಮಾಡಿಕೊಂಡೆ. ಹೇಗೆ ಬರುತ್ತೇನೋ ಅಂತ ಭಯದಲ್ಲೇ ಮಾಡಿದೆ, ಬಟ್ ತುಂಬ ಚೆನ್ನಾಗಿ ಬಂತು ಫೈನಲಾಗಿ. ಇದನ್ನು ತಿರುಗ್ಬೇಕಾದ್ರೆ ಒಂದು ಗಂಟಿಲ್ದಂಗೆ ನೀಟಾಗಿ ತಿರುಗ್ಕೊಬೇಕು. ಕಡಿಮೆ ಸಿಮ್ಮಲ್ಲಿ ಉರಿನ ಇಟ್ಕೊಂಡು ಚೆನ್ನಾಗಿ ತಿರುಗಿ ಹದವಾಗಿ ತಿರುಗಿದ್ರೆ ಕಜ್ಜಾಯನೂ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ಕೆಳಗಡೆ ಇರಿಸ್ಕೊಂಡು ಅದನ್ನು ಕಜ್ಜಾಯನ ಚೆನ್ನಾಗಿ ದಿಂಡಿಸ್ತಾ ಇದ್ದೆ, ನೀಟಾಗಿ ಅದು ಬ್ಲೆಂಡ್ ಆಗಲಿ ಅಂತ. ಅದಾದಮೇಲೆ ನಾನು ಅದನ್ನು ಫುಲ್ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಹಾಗೆ ಒಂದು ಪ್ಲೇಟ್ ಹಾ ಮುಚ್ಚಿಟ್ಟೆ. ತುಂಬ ತೆಳುವಿರುತ್ತೆ ಸ್ಟಾರ್ಟಿಂಗು, ಅದಾದಮೇಲೆ ಸಂಜೆ ಆಯ್ತಾ ಆಯ್ತಾ ಗಟ್ಟಿ ಆಗುತ್ತೆ. ನಾನಿಲ್ಲಿ ಏಲಕ್ಕಿ ಪೌಡ್ರನ್ನ ಹಾಕ್ತಾಯಿದ್ದೀನಿ. ಇಲ್ಲಿ ನಾನು ಗ್ಯಾಸ್ನ ಆಫ್ ಮಾಡಿದ್ದೀನಿ. ಆಫ್ ಮಾಡಿ ಆದಮೇಲೆ ನಾನಿಲ್ಲಿ ಏಲಕ್ಕಿ ಪೌಡ್ರ್ ಹಾಕ್ತಾಯಿದ್ದೀನಿ. ಅದರಿಂದ ಅದು ಘಮ ಹಾಗೆ ಉಳಿಯುತ್ತೆ. ಅದಾದಮೇಲೆ ಇಲ್ಲಿ ಎಳ್ಳನ್ನು ಹುರಿದ್ಬಿಟ್ಟು ಬಿಳಿ ಎಳ್ಳನ್ನ ಹಾಕ್ತಾಯಿದ್ದೀನಿ. ನೀವು ಕಪ್ಪೆಳ್ಳು ಅಥವಾ ಬಿಳಿ ಎಳ್ಳು ಎರಡೂ ಹಾಕೋಬೋದು. ಜೊತೆ ಕೊಬ್ಬರಿ ತುರಿನೂ ಹಾಕ್ಬಿಟ್ಟು ಮುಚ್ಚಳ ಕ್ಲೋಸ್ ಮಾಡಿಟ್ಟೆ. ನೆಕ್ಸ್ಟ್ ಡೇ ನಾನು ಅದನ್ನು ಫ್ರಿಜ್ಗೆ ಶಿಫ್ಟ್ ಮಾಡಿದೆ. ಹಬ್ಬ ದಿನ ನಾನು ಅದನ್ನು ತೆಗೆದ್ಬಿಟ್ಟು ಮಾಡೋದಕ್ಕೆ ಕರೆಕ್ಟ್ ಆಗುತ್ತೆ ಅಂತ. ಇದು ಹಬ್ಬದ ಹಿಂದಿನ ದಿನ. ಹಿಂದಿನ ದಿನ ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಾದಮೇಲೆ ನಾ ಹಬ್ಬದ ದಿನ ನಾನು ನೈವೇದ್ಯಕ್ಕೆ ಮಾಡೋಕ್ಕಾಗಲ್ಲ ಕಜ್ಜಾಯ ಎಲ್ಲ ಅಂದ್ಬಿಟ್ಟು ಹಿಂದಿನ ದಿನವೇ ಮಾಡಿಟ್ಕೊತಾ ಇದ್ದೀನಿ. ಇಲ್ಲಿ ಇದು ಚಕ್ಲಿ ಮಾಡೋಣ ಅಂದ್ಬಿಟ್ಟು ಚಕ್ಲಿ ಹಿಟ್ಟನ್ನು ಕಲಿಸ್ತಾ ಇದ್ದೀನಿ. ಎಣ್ಣೆನ ಬಿಸಿ ಮಾಡಿ ಹಾಕ್ಕೊಂಡೆ. ಸಿಂಪಲಾಗಿ ಚಕ್ಲಿ ಹಿಟ್ಟು ಮಾಡ್ತಾಯಿದ್ದೀನಿ. ಇದ್ರಲ್ಲಿ ನಾನು ಅಕ್ಕಿ ಎಲ್ಲ ಹುರಿದಿಲ್ಲ, ನಾನು ಹಸಿ ಅಕ್ಕಿ ಹಿಟ್ಟಲ್ಲೇ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ. ಅಕ್ಕಿ ಹಿಟ್ಟು, ಸ್ವಲ್ಪ ಕಡಲೆ ಹಿಟ್ಟು, ಎಳ್ಳು, ಉಪ್ಪು, ಖಾರದ ಪುಡಿ ಇದಿಷ್ಟು ಹಾಕಿ ಬಿಸಿ ಎಣ್ಣೆನ ಕಾಯಿಸಿ ಹಾಕಿಬಿಟ್ಟು ನಾನು ಇದನ್ನು ನೀರು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ಕಲಿಸ್ತಾ ಇದ್ದೀನಿ. ಇದೆಲ್ಲ ಆದಮೇಲೆ ನೋಡಿ ಈ ಹದಕ್ಕೆ ಬಂತು ಚಕ್ಲಿ ಹಿಟ್ಟು. ಇದನ್ನು ನಾನು ಇವಾಗ ಒತ್ಬಿಟ್ಟು ಬೇಯಿ ಆವಾಗಲೇ ಬೇಯಿಸಿಟ್ಬಿಟ್ಟೆ ಒಂದು ಹತ್ತು ನಿಮಿಷ.
ಲಕ್ಷ್ಮೀ ಪೂಜೆಗೆ ಎಷ್ಟು ಬೇಕೋ ಅಷ್ಟನ್ನು ನೈವೇದ್ಯಕ್ಕೆ ನಾನು ಇವಾಗ ಮಾಡ್ತಾಯಿದ್ದೀನಿ. ಸೊ ಹಾಗಾಗಿ ಎಣ್ಣೆ ಕಾಯೋಕ್ಕಿಟ್ಟೆ. ಎಣ್ಣೆ ಕಾಯೋಕ್ಕಿಟ್ಬಿಟ್ಟು ಅದು ಬಿಸಿ ಆಗೋ ಹೊತ್ತಿಗೆ ನಾನಿಲ್ಲಿ ಚಕ್ಲಿನ ಒತ್ಕೊಂಡೆ. ಆ ಚಕ್ಲಿನ ಒತ್ಕೊಂಡು ನಿಧಾನಕ್ಕೆ ಕಾಯ್ದಿರೋ ಎಣ್ಣೆಗೆ ಬಿಟ್ರಂತೂ ಆ ಚಕ್ಲಿನೂ ಕೂಡ ತುಂಬ ಚೆನ್ನಾಗಿ ಬಂತು. ಲಕ್ಷ್ಮೀ ಪೂಜೆಗೆ ಎಷ್ಟು ಬೇಕು ಅಷ್ಟು ಅದು ಅಷ್ಟೇ ಮಾಡಿದೆ, ತುಂಬ ಮಾಡೋಕ್ಕೆ ಹೋಗಲಿಲ್ಲ, ಯಾಕೆಂದರೆ ತುಂಬ ಕೆಲಸ ಬೇರೆ ಇತ್ತು. ಹಾಗಾಗಿ ಎಷ್ಟು ಬೇಕು ಅಷ್ಟು ಮಾಡಿಬಿಟ್ಟು ಮಿಕ್ಕಿದ ಹಿಟ್ಟನ್ನು ಫ್ರಿಜ್ಗೆ ಇಟ್ಟೆ ನಾನು. ಹಬ್ಬದ ಹಿಂದಿನ ದಿನ ಅಂತೂ ತುಂಬ ಕೆಲಸ ಇರೋದ್ರಿಂದ ನಾವು ಎಷ್ಟು ಒಂದು ಪ್ಲ್ಯಾನ್ ಪ್ರಕಾರ ಮಾಡ್ಕೊಬೇಕು. ಆವಾಗ ನಮಗೆ ಟಯರ್ಡ್ ಅನಿಸಲ್ಲ, ಕೆಲಸನೂ ಕೂಡ ಕರೆಕ್ಟಾಗಿ ಆಗ್ತಾ ಹೋಗುತ್ತೆ. ಏಕೆಂದರೆ ದೇವ್ರ ಪೂಜೆಗೆ ಎಲ್ಲ ರೆಡಿ ಮಾಡ್ಕೊಬೇಕು, ಮತ್ತು ನೈವೇದ್ಯ ಮಾಡಬೇಕು, ತುಂಬ ಆಮೇಲೆ ಹೊರಗಡೆಯಿಂದ ಕೆಲವೊಂದು ಪರ್ಚೇಸ್ ಮಾಡಿ ತರಬೇಕಾಗುತ್ತೆ. ಸೊ ಹಾಗಾಗಿ ನಾವು ಪ್ಲ್ಯಾನ್ ಪ್ರಕಾರ ಮಾಡ್ಕೊಂಡು ಹೋದ್ರಂತೂ ಹಬ್ಬದ ದಿನವೂ ನಾವು ಕೂಡ ಖುಷಿ ಖುಷಿಯಾಗಿ ಆರಾಮಾಗಿರ್ಬೋದು, ಯಾವುದೇ ಟಯರ್ಡ್ ಇಲ್ದೇ. ಇವಾಗ ನೋಡ್ತಾ ಇರ್ಬೋದು, ನಾನು ಚಕ್ಲಿನ ಚಕ್ಲಿನೂ ಜಾಸ್ತಿ ಮಾಡೋಕ್ಕೆ ಹೋಗಲಿಲ್ಲ, ನೈವೇದ್ಯಕ್ಕೆ ಎಷ್ಟು ಬೇಕಷ್ಟು ಮಾಡಿದೆ. ಅದು ಕೂಡ ಚೆನ್ನಾಗಿ ಬಂತು. ಸ್ವಲ್ಪ ದೊಡ್ಡದಾಗಿ ಒತ್ತಿದ್ದೀನಿ, ಅಗಲ ಜಾಸ್ತಿ ಇರಲಿ, ಇಟ್ಟಾಗ ಚೆನ್ನಾಗಿ ಕಾಣಿಸುತ್ತೆ ದೇವ್ರ ಮುಂದೆ ಅಂತ. ಚಕ್ಲಿ ಎಲ್ಲ ಮಾಡಾದಮೇಲೆ ನಾನು ಅವತ್ತು ಕಜ್ಜಾಯದ ಹಿಟ್ಟು ಮಾಡಿದ್ನಲ್ಲ, ಆ ಕಜ್ಜಾಯದ ಹಿಟ್ಟನ್ನು ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಅದನ್ನು ಕೂಡ ನಾನು ಇವಾಗ ತೆಗೆದಿಟ್ಬಿಟ್ಟು ಕಜ್ಜಾಯನೂ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ನಿಜವಾಗ್ಲೂ ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಇಷ್ಟು ಚೆನ್ನಾಗಿ ಕಜ್ಜಾಯ ಬರುತ್ತೆ ಅಂತ. ಯಾಕೆಂದರೆ ನಾನು ಯಾವತ್ತೂ ಮಾಡಿಲ್ಲ, ಫಸ್ಟ್ ಟೈಮ್ ನಾನು ಮಾಡ್ತಾ ಇರೋದಿದ್ದು. ನನ್ನ ಫ್ರೆಂಡ್ ಹತ್ರ ಮಾಡಿಸಿದ್ದು ಅವತ್ತು ಅದನ್ನು ನೋಡ್ಕೊಂಡಿದ್ದೆ. ಅದಾದಮೇಲೆ ನಾನು ಇವು ಕಜ್ಜಾಯ ಮಾಡಿದ್ದು. ಈ ಕಜ್ಜಾಯದ ಹಿಟ್ಟು ಆ್ಯಕ್ಚುಲಿ ಎಷ್ಟು ಚೆನ್ನಾಗಿ ಬಂದಿತ್ತು ಅಂದರೆ ಅದು ಎರಡು ದಿನ ಆದಮೇಲೂ ಕೂಡ ಅಷ್ಟೇ ಸಾಫ್ಟ್ನೆಸ್ ಇತ್ತು. ತುಂಬ ಟೇಸ್ಟ್ ಕೂಡ ಕರೆಕ್ಟಾಗಿತ್ತು. ಜಾಸ್ತಿ ಸಕ್ ಸಿಹಿನೂ ಆಗಿರಲಿಲ್ಲ ಆ್ಯಂಡ್ ಗಟ್ಟಿ ಕೂಡ ಆಗಿರಲಿಲ್ಲ, ಅಷ್ಟು ಸಾಫ್ಟಾಗಿ ಬಂತು ಕಜ್ಜಾಯದ ಹಿಟ್ಟು ಕೂಡ. ಕಜ್ಜಾಯನೂ ಕೂಡ ಅಷ್ಟು ಚೆನ್ನಾಗಿ ಬಂತು. ಅದಾದಮೇಲೆ ಸ್ವಲ್ಪ ನಾನು ದೇವ್ರಿಗೆ ಎಷ್ಟು ಬೇಕಷ್ಟು ಕಜ್ಜಾಯ ಮಾಡಿ ಇಟ್ಬಿಟ್ಟು ಇದನ್ನು ಮಿಕ್ಕಿದ ಹಿಟ್ಟು ಹಿಟ್ಟನ್ನು ನಾನು ಫ್ರಿಜ್ಗೆ ಎತ್ತಿಟ್ಬಿಟ್ಟೆ, ಬೇಕಾದಾಗ ಫ್ರೀ ಇದ್ದಾಗ ಮಾಡ್ಕೊಳಕ್ಕಾಗುತ್ತೆ ಅಂತ. ಇದ್ರ ಜೊತೆಗೆ ರವೆ ಉಂಡೆ ಮಾಡೋ ಅಂಥ ಪ್ಲ್ಯಾನ್ ಕೂಡ ಇತ್ತು, ಬಟ್ ಟೈಮ್ ಅಂತೂ ಸಾಕಾಗಲಿಲ್ಲ. ಹಾಗಾಗಿ ರವೆ ಉಂಡೆ ಇಲ್ಲಿ ನಾನು ಮಾಡೋಕ್ಕೆ ಹೋಗಲಿಲ್ಲ. ಯಾಕೆ ಅಂದರೆ ಪೂಜೆಗೆ ರೆಡಿ ಮಾಡ್ಕೊಳ್ಳೋಕ್ಕೆ ತುಂಬ ಕೆಲಸ ಇತ್ತು, ಪೂಜೆಗೆ ಏನೂ ರೆಡಿ ಮಾಡಿರಲಿಲ್ಲ. ಹಾಗಾಗಿ ನಾನು ಚಕ್ಲಿ ಮತ್ತು ಕಜ್ಜಾಯ ಎರಡಷ್ಟೇ ಮಾಡಿಬಿಟ್ಟು ಪೂಜೆಗೆ ಮಾ ರೆಡಿ ಮಾಡ್ಕೊಳ್ಳೋಣ ಅಂತ. ಇಷ್ಟು ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಪ್ರಿಪೇರ್ ಮಾಡ್ಕೊಂಡಿದ್ದು ಮುಂಚೆನೇ. ಹಬ್ಬದ ವ್ಲಾಗ್ನ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಕಂಟಿನ್ಯೂ ಮಾಡ್ತೀನಿ. Thanks for watching.